ಹಾಯ್ ಹಲೋ ಫ್ರೆಂಡ್ಸ್, ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಈ ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆಯ ಮಗ ಕನ್ನಡಿಗ ಸಾಮ್ರಾಟ್ ಮಾಡುವ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು Rocking Star Yash ಅವರು ಇಲ್ಲಿವರೆಗೂ ಮಾಡಿರುವ ಮೂವಿಗಳು ಯಾವುವು ಹಾಗೂ ಯಾವ ಮೂವಿಗೆ ಎಷ್ಟು ಬಜೆಟ್ ಹಾಕಿದ್ದಾರೆ, ಅದರಲ್ಲಿ ಎಷ್ಟು ಮೂವಿಗಳು ಯಾವರೇಜ್ ಆಗಿವೆ, ಹಿಟ್ ಆಗಿವೆ, ಸೂಪರ್ ಹಿಟ್ ಆಗಿವೆ, ಬ್ಲಾಕ್ ಬಸ್ಟರ್ ಆಗಿವೆ, ಇಂಡಸ್ಟ್ರಿ ಹಿಟ್ ಆಗಿ ನಿಂತಿವೆ ಹಾಗೂ ಫ್ಲಾಪ್ ಎಷ್ಟಾಗಿವೆ, ಡಿಸಾಸ್ಟರ್ ಆಗಿರುವ ಮೂವಿಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Yash ಅಭಿಮಾನಿಗಳು ಮಾತ್ರ ಮಿಸ್ ಮಾಡಲೇಬೇಡಿ ಸ್ನೇಹಿತರೆ, ಕೊನೆವರೆಗೂ ವಿಡಿಯೋ ನೋಡಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನಮ್ಮ ಸಾಮ್ರಾಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟ್ ಒನ್ ಮೊಗ್ಗಿನ ಮನಸ್ಸು. ಈ ಮೂವಿ 2008ರಲ್ಲಿ ಬಂದಿದೆ. ನಟಿ ರಾಧಿಕಾ ಪಂಡಿತ್ ಅವರು ನಟಿಸಿದ್ದಾರೆ. ಈ ಮೂವಿಯ ಬಜೆಟ್ 3 ಕೋಟಿ, ಕಲೆಕ್ಷನ್ 11 ಕೋಟಿ ಗಳಿಸಿ ಇದು ಸೂಪರ್ ಹಿಟ್ ಆಗಿ ನಿಂತಿದೆ. Next second one Rocky. ಈ ಮೂವಿ 2008ರಲ್ಲಿ ಬಂದಿದೆ. ಈ ಮೂವಿಯ ನಟಿ ಬಿಯಾಂಕಾ ದೇಸಾಯಿ ಅವರು ಹಾಗೂ ಈ ಮೂವಿಯ ಬಜೆಟ್ 5 ಕೋಟಿ, ಇದರ ಕಲೆಕ್ಷನ್ 4 ಕೋಟಿ ಗಳಿಸಿ ಇದು ಫ್ಲಾಪ್ ಆಗಿ ನಿಂತಿದೆ ಸ್ನೇಹಿತರೆ. ನೆಕ್ಸ್ಟ್ Kallara Santhe. ಈ ಮೂವಿ 2009ರಲ್ಲಿ ಬಂದಿದೆ. ಈ ಮೂವಿಯ ನಟಿ ಹರಿಪ್ರಿಯಾ ಅವರು. ಈ ಮೂವಿಯ ಬಜೆಟ್ ಎಷ್ಟಪ್ಪ ಅಂದ್ರೆ 4 ಕೋಟಿ, ಇದರ ಕಲೆಕ್ಷನ್ 6 ಕೋಟಿ ಗಳಿಸಿ ಯಾವರೇಜ್ ಆಗಿ ನಿಂತಿದೆ ಸ್ನೇಹಿತರೆ. Next drama. ಈ ಮೂವಿ 2012ರಲ್ಲಿ ಬಂದಿದೆ ಸ್ನೇಹಿತರೆ. ಈ ಮೂವಿಯ ಹೀರೋಯಿನ್ ರಾಧಿಕಾ ಪಂಡಿತ್ ಅವರು ಹಾಗೂ ಈ ಮೂವಿಯ ಬಜೆಟ್ 4 ಕೋಟಿ, ಈ ಮೂವಿಯ ಕಲೆಕ್ಷನ್ ಎಷ್ಟಪ್ಪ ಅಂದ್ರೆ 13 ಕೋಟಿ ಗಳಿಸಿ ಸೂಪರ್ ಹಿಟ್ ಆಗಿ ನಿಂತಿದೆ ಸ್ನೇಹಿತರೆ. ಈ ಡ್ರಾಮಾ ಮೂವಿ ಡೈರೆಕ್ಟರ್ ಯಾರಂತ ಕಮೆಂಟ್ ಮಾಡಿ ಮರಿಬೇಡಿ. Next Googly. ಈ ಮೂವಿಯು 2013ರಲ್ಲಿ ಬಂದಿದೆ. ಈ ಮೂವಿಯ ಹೀರೋಯಿನ್ ಕೀರ್ತಿ ಅವರು. ಈ ಮೂವಿಯ ಬಜೆಟ್ 10 ಕೋಟಿ, ಕಲೆಕ್ಷನ್ 30 ಕೋಟಿ ಗಳಿಸಿ ಸೂಪರ್ ಹಿಟ್ ಆಗಿ ನಿಂತಿದೆ ಸ್ನೇಹಿತರೆ. ನೆಕ್ಸ್ಟ್ Raja Huli. ಈ ಮೂವಿಯು 2013ರಲ್ಲಿ ಬಂದಿದೆ. ಈ ಮೂವಿಯ ಹೀರೋಯಿನ್ ಮೇಘ್ನಾ ರಾಜ್ ಅವರು ಹಾಗೂ ಈ ಮೂವಿ ಬಜೆಟ್ 6 ಕೋಟಿ, ಕಲೆಕ್ಷನ್ 18 ಕೋಟಿ ಗಳಿಸಿ ಸೂಪರ್ ಹಿಟ್ ಆಗಿ ನಿಂತಿದೆ. ನೆಕ್ಸ್ಟ್ Gajakesari. ಈ ಮೂವಿ 2014ರಲ್ಲಿ ಬಂದಿದೆ. ಈ ಸಿನಿಮಾ ಹೀರೋಯಿನ್ ಅಮೂಲ್ಯ ಅವರು ಹಾಗೂ ಈ ಮೂವಿಯ ಬಜೆಟ್ 4 ಕೋಟಿ, ಕಲೆಕ್ಷನ್ 16 ಕೋಟಿ ಗಳಿಸಿ ಹಿಟ್ ಆಗಿ ನಿಂತಿದೆ. Next Mr and Mrs Ramachari. ಈ ಮೂವಿ 2014ರಲ್ಲಿ ಬಂದಿದೆ. ಈ ಮೂವಿಯ ಹೀರೋಯಿನ್ ರಾಧಿಕಾ ಪಂಡಿತ್ ಅವರು ಹಾಗೂ ಈ ಮೂವಿಯ ಬಜೆಟ್ 5 ಕೋಟಿ, ಇದರ ಕಲೆಕ್ಷನ್ 55 ಕೋಟಿ ಗಳಿಸಿ ಬ್ಲಾಕ್ ಬಸ್ಟರ್ ಆಗಿ ನಿಂತಿದೆ. Next Masterpiece. ಈ ಮೂವಿ 2015ರಲ್ಲಿ ಬಂದಿದೆ. ಈ ಮೂವಿಯು ಹೀರೋಯಿನ್ ಶಾನ್ವಿ ಶ್ರೀನಿವಾಸ್ ಅವರು ಹಾಗೂ ಈ ಮೂವಿಯ ಬಜೆಟ್ 2 ಕೋಟಿ, ಕಲೆಕ್ಷನ್ 35 ಕೋಟಿ ಗಳಿಸಿ ಬ್ಲಾಕ್ ಬಸ್ಟರ್ ಆಗಿ ನಿಂತಿದೆ ಸ್ನೇಹಿತರೆ. Next Santhu Straight Forward. ಈ ಮೂವಿಯು 2016ರಲ್ಲಿ ಬಂದಿದೆ. ಈ ಮೂವಿಯ ಹೀರೋಯಿನ್ ರಾಧಿಕಾ ಪಂಡಿತ್ ಅವರು ಹಾಗೂ ಈ ಮೂವಿಯ ಬಜೆಟ್ 20 ಕೋಟಿ, ಇದರ ಕಲೆಕ್ಷನ್ 38 ಕೋಟಿ ಗಳಿಸಿ ಹಿಟ್ ಆಗಿ ನಿಂತಿದೆ.
Next KGF Chapter 1. ಈ ಮೂವಿ 2018ರಲ್ಲಿ ಬಂದಿದೆ. ಈ ಮೂವಿಯ ಹೀರೋಯಿನ್ ಶ್ರೀನಿಧಿ ಶೆಟ್ಟಿ ಅವರು ಹಾಗೂ ಈ ಮೂವಿಯ ಬಜೆಟ್ 80 ಕೋಟಿ, ಕಲೆಕ್ಷನ್ 250 ಕೋಟಿ ಗಳಿಸಿ ಬ್ಲಾಕ್ ಬಸ್ಟರ್ ಆಗಿ ನಿಂತಿದೆ. ನೆಕ್ಸ್ಟ್ KGF Chapter 2. ಈ ಮೂವಿಯು 2022ರಲ್ಲಿ ಬಂದಿದೆ. ಈ ಮೂವಿಯ ಹೀರೋಯಿನ್ ಶ್ರೀನಿಧಿ ಶೆಟ್ಟಿ ಅವರು ಹಾಗೂ ಈ ಮೂವಿಯ ಬಜೆಟ್ 100 ಕೋಟಿ, ಇದರ ಕಲೆಕ್ಷನ್ 1250 ಕೋಟಿ ಗಳಿಸಿ ಆಲ್ ಟೈಮ್ ಬ್ಲಾಕ್ ಬಸ್ಟರ್ ಆಗಿ ನಿಂತಿದೆ ಸ್ನೇಹಿತರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇದು ಇಷ್ಟು Rocking Star Yash ಅವರು ನಟಿಸಿರುವ ಮೂವಿಗಳ ಬಜೆಟ್ ಎಷ್ಟು, ಅದರಲ್ಲಿ ಎಷ್ಟು ಹಿಟ್ ಆಗಿವೆ, ಎಷ್ಟು ಫ್ಲಾಪ್ ಆಗಿವೆ, ಎಷ್ಟು ಬ್ಲಾಕ್ ಬಸ್ಟರ್ ಆಗಿವೆ ಅಂತ ತಿಳಿಸಿಕೊಡೋ ಪ್ರಯತ್ನ. ನಿಮಗೆ Yash ಅವರ ಯಾವ ಮೂವಿ ಇಷ್ಟ ಅಂತ ಕಮೆಂಟ್ ಮಾಡಿ. ಹಂಗೆ ನೆಕ್ಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ಯಾವ ಹೀರೋಗಳ ಬಗ್ಗೆ ವಿಡಿಯೋ ಮಾಡಬೇಕಂತ ಕಮೆಂಟ್ ಹಾಕಿ. ಹೈಯೆಸ್ಟ್ ಯಾವ ಹೀರೋ ಕಮೆಂಟ್ ಬಂದಿರುತ್ತೆ, ನಾನು ಆ ಹೀರೋ ಬಗ್ಗೆ ವಿಡಿಯೋ ಮಾಡ್ತೇನೆ ಸ್ನೇಹಿತರೆ. ಅಂದರೆ ಆ ಹೀರೋಗಳ ಸಿನಿಮಾ ಎಷ್ಟು, ಅವರಲ್ಲಿ ಎಷ್ಟು ಹಿಟ್ ಆಗಿವೆ, ಎಷ್ಟು ಫ್ಲಾಪ್ ಆಗಿವೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಹೈಯೆಸ್ಟ್ ಯಾವ ಹೀರೋ ಬಗ್ಗೆ ಕಮೆಂಟ್ ಬಂದಿರುತ್ತೆ, ಆ ವಿಡಿಯೋನ ನಾನು ಹಾಕ್ತೇನೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ Rocking Star Yash ಅಭಿಮಾನಿಗಳ ಬಳಗ ಯಾರಿರುತ್ತೆ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಉತ್ತಮ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.